Welcome back to Amitha's Kitchen and Lifestyle. ಸ್ನೇಹಿತರೆ, ಇವತ್ತು ನಾವು ವಿಶ್ವ ಮಹಿಳಾ ದಿನಾಚರಣೆ ಅಂಗವಾಗಿ ವಿಟ್ಲ ಮಹಿಳಾ ಮಂಡಲದವರು ಆಕ್ಯುಪ್ರೆಷರ್ ಚಿಕಿತ್ಸೆ ಮತ್ತು ಮಾಹಿತಿ ಎಂಬ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೇವೆ. ಹಾಗೆ ಇವತ್ತು ಇಲ್ಲಿ ಈಗ ನಾವೆಲ್ಲ ಬ್ಯಾನರನ್ನು ಕಟ್ತಾ ಇದ್ದೇವೆ. ಅಕ್ಕಂದಿರು ಇಲ್ಲಿ ರಿಜಿಸ್ಟ್ರೇಷನ್ ಮಾಡ್ತಾ ಇದ್ದಾರೆ. ಹಾಗೆ ಬನ್ನಿ, ವಿಡಿಯೋ ನೋಡ್ಕೊಂಡು ಬರುವ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಚಾನಲ್ಗೆ ಹೊಸಬರಿದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಚಾನಲನ್ನು ನೋಡಿ.
ತಿರುಗಿಸಿದ್ದಾರೆ. ಹೇಮಕ್ಕ ನೋಡಿ ಚಂದ ಹೊರಟು ಬಂದಿದ್ದಾರೆ. ಹೌದು, ಹೇಮಕ್ಕನಿಗೆ ಯಾವ ನೋವಿಲ್ಲ ಅಲ್ಲ, ಹಾಗೆ ನಾನು ವಿಡಿಯೋ ಮಾಡಲಿಲ್ಲ ಆಯ್ತಾ. ನೋಡಿ ಎಷ್ಟು ಅದು <laughs> ನಗುಮುಖದಲ್ಲಿ ಇದ್ದೀರಿ ನೋಡಿ, ಚಂದ ಸೀರೆ ಉಟ್ಕೊಂಡು ಬಂದಿದ್ದಾರೆ ಹೇಮಕ್ಕ. ಹೌದು ಹೌದು ಹೌದು. ನೀವೆಲ್ಲಿಂದ? ನೀವು ಓ ಅವರ ಕ್ಯಾರಫ, ಹೇಮಕ್ಕನ ಕ್ಯಾರಫ, ಹೇಮಕ್ಕನ ಆಫೀಸಲ್ಲಿಯಾ? ಹಾ, ಆಯ್ತಾ ನಿಮಗೆ ಚಿಕಿತ್ಸೆ? ಅಲ್ಲಿ ಕೂತ್ಕೊಳ್ಳಿ, ಬೇಡವಾ? ಹಾ, ಹೌದು ಹೌದು ಹೌದು.
ನಾನಿಲ್ಲಿ ಉದ್ಘಾಟನಾ ದೀಪವನ್ನು ರೆಡಿ ಮಾಡ್ತಾ ಇದ್ದೇನೆ. ದೀಪಕ್ಕೆ ಹೂವನ್ನೆಲ್ಲ ಸುತ್ತಿ ಎಣ್ಣೆನೆಲ್ಲ ಹಾಕುವ ಒಂದು ಕೆಲಸವನ್ನು ಮಾಡ್ತಿದ್ದೇನೆ. ಅಷ್ಟೊತ್ತಿಗೆ ಮಾಲತಿಕ ಕ್ಯಾಮರಾದಲ್ಲಿ ಇದನ್ನೆಲ್ಲ ಶೂಟ್ ಮಾಡ್ತಾಯಿದ್ರು. ಹಾಗೆ ಅವರು ನನ್ನ ಸಬ್ಸ್ಕ್ರೈಬರ್ ಅಂತೆ, ವಿಡಿಯೋನೆಲ್ಲ ನೋಡ್ತೇನೆ ಅಂತ ಹೇಳಿದರು. ಹಾಗೆ ಖುಷಿ ಆಯಿತು ನನಗೆ ಪರಿಚಯದೇ ಅವರದ್ದು ಇವತ್ತು ಫಂಕ್ಷನ್ ದಿವಸವೇ. ಹಾಗೆ ನಾವಿಲ್ಲಿ ಚೇರನ್ನೆಲ್ಲ ಇಡುದು, ಹಾಗೆ ಚೇರನ್ನು ಸೆಟ್ ಮಾಡಿ ಧೂಳನ್ನೆಲ್ಲ ಒರೆಸೋದು ಮಾಡ್ತಾ ಇದ್ದೇವೆ. ಹಾಗೆ ಎಲ್ಲರೂ ಸೇರಿಕೊಂಡು ಒಂದು ಕೆಲಸವನ್ನು ಮಾಡಿದ್ರು ಉಂಟಲ್ಲ, ಕೆಲಸ ಬೇಗವಾಗ್ತದೆ. ಹಾಗೆ ಏನು ಆಯಾಸ ಕೂಡ ಆಗುದಿಲ್ಲ. ಒಬ್ಬರೇ ಒಂದು ಕೆಲಸವನ್ನು ಮಾಡಬೇಕಾದ್ರೆ ತುಂಬ ಕಷ್ಟ.
ಅಷ್ಟೊತ್ತಿಗೆ ನಮಗೆ ಈಗ
ಇಲ್ಲಿ ಮಾಲ್ಟು ಮತ್ತು ಬಿಸ್ಕೆಟ್ ಕೂಡ ಬಂತು. ಹಾಗೆ ಮೀನಕ್ಕ ಎಲ್ಲರಿಗೂ, ಮೀನಕ್ಕ ಮತ್ತು ಉಷಾಕ್ಕ ಇಲ್ಲಿ ಎಲ್ಲರಿಗೂ ಸಪ್ಲೈ ಮಾಡಿದರು. ಇವರಿಬ್ಬರು ತುಂಬ ಮಹಿಳಾ ಮಂಡಲದಲ್ಲಿ ಕೆಲಸ ಮಾಡುವವರು. ಹಾಗೆ ನಾವೆಲ್ಲ ಇಲ್ಲಿ ಮಾಲ್ಟು ಮತ್ತು ಬಿಸ್ಕೆಟನ್ನು ತಿಂತಾ ಇದ್ದೆವು, ಕುಡಿತಿದ್ದೆವು. ಹಾಗೆ ಇಲ್ಲಿ ಈ ಕಡೆ ವಿಟ್ಲ ಈ ಕಲ್ಲಡ್ಕ ಮಹಿಳಾ ಮಂಡಲದಿಂದ ಬಂದವರು ಮೂರೇ ಜನ. ಈ ಕಡೆ ಇಲ್ಲಿ ನನ್ನ ಸಬ್ಸ್ಕ್ರೈಬರು ಮಾಲತಿ ಅಕ್ಕ ಇದ್ದಾರೆ, ಇವರೇ ನೋಡಿ. ಹಾಗೆ ಇವರು ನಮ್ಮ ಪ್ರೈಸನ್ನೆಲ್ಲ ಇವರೇ ಬಾಚಿಕೊಂಡು ಹೋದ್ದು.
ಅಕ್ಕ ಗಟ್ಟಿ ಕಟ್ಟಿಕೊಂಡ್ರ? ಸೆರಗನ್ನು ಸಹ ಕಟ್ಟಿಕೊಳ್ಳಿ ಅಕ್ಕ, ಸೆರಗನ್ನು ಕಟ್ಟಲ್ಲೇ ಗೊಬ್ಬು ಬಣ್ಣ ಇಂದು ಇರ್ದ ಅಕ್ಕ ಇರ ಕಂಡಾಗ ಕಂಡಾಗ ನೇಜಿಗ ಸಂಗೀತ ಗುರುಜಿಗ. ಹಾ, ಗೊಬ್ಬಿಯರ್ನ ಇಲ್ಲ. ಓಡಿ ಓಡಿ ಆನಲ್ಲುಂಟು.
ಸ್ಟಾರ್ಟ್ ಸ್ಟಾರ್ಟ್ ಸ್ಟಾರ್ಟ್. ಓಡ್ಬೇಕು ಓಡ್ಬೇಕು, ಓಡಿ ಓಡಿ ಓಡಿ. ಅದು ಗಂಟೆ ಹೊಡಿತಾರೆ ಹಾಗೆ ಕೂತ್ಕೊಂಡ್ರೆ. ಓಡ್ಬೇಕು ಓಡ್ಬೇಕು, ಓಡಿದ್ರೆ ಫಸ್ಟ್ ಫಸ್ಟ್.
ಬನ್ನಿ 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 ಬನ್ನಿ. ಆ ಹಿಂದೆ ಒಂದು ಅಕ್ಕ ಇರು, ಪಿರ ಬರ್ತದೆ,
ಬಲೆ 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 ಬಲೆ.
ಪಿರ ಪೋಯರಿದ್ದೆ, ಹಿಂದೆ ಹೋಗ್ಲಿಕ್ಕಿಲ್ಲ.
ಆಯ್ತಾ? ಹಾ.
Run run run. Chair ಒಂದು ಹೊರಗಿಡಿ, ಚೇರ್ ಒಂದು ಹೊರಗಿಡಿ. ಒಂಜಿ ಒಂಜಿ. ಸ್ವಲ್ಪ ಒಂತೆ ಪಾಡು. ಒಂತೆ ಕೊಟ್ಟಾವಡು, ಒಂದು ಸುತ್ತು ಬರ್ಲಿ ಜಯಕ್ಕ ಸ್ವಲ್ಪ, ಮತ್ತೆ ಸ್ವಲ್ಪ ಒಳ್ಳೆ. ಬೇಗ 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 ಹೋಗ್ಬೇಕು. Fast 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 ಫಾಸ್ಟ್ ಹೋಗಿ, ಸ್ವಲ್ಪ ಜೋರು ಜೋರು ಓಡಿ.
ಓಡಿ ಸ್ವಲ್ಪ.
ಈಚೆ ಗ್ಯಾಪ್ ಗ್ಯಾಪ್ ಇದು ಮಾಡಿ. ಓ ಸಂಗೀತಕ್ಕ.
ಅಲ್ಲ, ಒಂದೇ ಕಡ್ಡಿ.
ಒಂದು ಕಡ್ಡಿ, ಒಂದು ಕಡ್ಡಿಯಲ್ಲಿ ಎಷ್ಟು ಉರಿಸ್ತದೆ ಅಂತ ಲೆಕ್ಕ.
ಅವು ತೆಕ್ಕೊಂಡು.
ಅವು ತೆಕ್ಕೇರ್ನೆ ಎಂಕ್ಲದ ಇನ್ನು ಪೊತ್ತಾವಡು ಒಂಜಿ ಕಡ್ಡಿಟ್ಟು.
ಮೈಲ ನೆಟ್ಟಿತ್ತು.
ಹಾ ಹಾ.
ಒಂಜಿ ಕಡ್ಡಿಡು 10 ಕೊಟ್ಟು.
ಏ ತಂಡಕ್ಕ, ಓ ಬಟ್ಲೆ ಬಟ್ಲೆ.
9, 11.
11. ಓ, ಸೆಕೆಂಡ್ ಪ್ರೈಸ್. ಉದ್ದಂಡ ಅಂದು ಚೂರತ. ಮೆಲ್ಲ ಮೆಲ್ಲ ಮೆಲ್ಲ. ಆ, ಆ, ಆ. ಇಂದು 13 ಅನ್ ಪಂಡಿಜ 14 ಮಲ್ಪೋಡೊಂದು. ಓ.
ಅದೇ ನೀವು ಬೊಟ್ಟು ಹೇಳಿರಿ, ಕಾಲುಂಗುರ ಹೇಳಿರಿ, ಹಾಗೆ ಉಂಟದು. ಮೊಗಲು, ಕಾಲುಂಗುರ, ಬಳೆ, ಅದರ ಹೆಸರು ಬಳೆಯಲ್ಲಿ ಚಿನ್ನದ ಬಳೆ ಬಿಟ್ಟು ಗಾಜಿನ ಬಳೆಗಳು, ಉಂಗುರ, ಕಾಲುಂಗುರ, ಹಾಗೆ ಮತ್ತೆ ಗೆಜ್ಜೆ. ಆದ್ರೂ ಸಹ ಮಹಿಳೆಗೆ ಹೆಚ್ಚಾಗಿರುವಂತ ಒಂದು ವಿಷಯ ಇಷ್ಟರಲ್ಲಿ. ಈಗ ನೀವು ನೀವೇ ಥಿಂಕ್ ಮಾಡಿಕೊಳ್ಳಿ. ನಿಮ್ಮಲ್ಲೇ ತಲೆಯಲ್ಲಿ ಹೂವು, ಕುಂಕುಮ, ತಾಳಿ, ಉಪ್ಪಿನ ಬಳೆ, ಕಾಲುಂಗುರ, ಗೆಜ್ಜೆ, ಸೀರೆ, ಗಾಜಿನ ಬಳೆಗಳು ಇದ್ದವರು.
ಉಂಟು, ಕುಂಕುಮ ಉಂಟು, ತಾಳಿ ಉಂಟು, ಗಾಜಿನ ಬಳೆ, ಬೊಟ್ಟು.
ಅದೇ ಮೂಗಿನ ಬಳೆ ಅಲ್ಲಿ ಇತ್ತು, ನಾವೇ ಉಂಡಲ್ಲಿ ಹೋಗ್ಲೇಬೇಕಂತೇಳಿ ನಮ್ಮವರೊಂದು ಹೌದು. ಹೌದು. ಈಗ ಹೇಳಿ ನೋಡಿ. ಗೆಜ್ಜೆ ಗೆಜ್ಜೆ. ರಡ್ಡು ಜನ ಉಂಡು, ಮೂರು ರಡ್ಡು ಜನ ಉಂಡು, ಮೂರು ರಡ್ಡು ಜನ ಉಂಡು ನನ್ನ.
ಬ್ಯಾಗ್ ಉಂಟು ನನ್ನ.
ಈಗ ನೋಡಿ, ಎಲ್ಲರೂ ಎದ್ದು ನಿಂತು ನಿಮ್ಮ ಚೇರ್ ನಮ್ಮ ತಿರುಗಿಸಿ ನೋಡಿ, ಅಡಿಯಲ್ಲಿ ಏನಾದ್ರೂ ಉಂಟಾ ಅಂತ. ಚೇರ್ ಕೆಳಗೆ.
ದಡ ಬಡ ದಡ ಬಡ ಲಕ್ಕಿ ಲೇಡಿ ಯಾರು? Lucky lady, lucky Sangeetha, lucky lady.
ಯಾರಾದ್ರೂ ಕಾಂಪಿಟೇಷನ್ ಬಂದದ್ದು
Sangeetha
ಬರೀರಿ ಅದರಲ್ಲಿ.
lucky lady ಉಂಟು. ಮುಲ್ಪ ಲಕ್ಕಿ ಲೇಡಿ.
ವೇದಿಕೆಗೆ ನಮ್ಮ ಅಧ್ಯಕ್ಷರು ಮಹಿಳಾ ಮಂಡಲ ವಿಟ್ಲ ಹಾಗೂ ತಾಲೂಕು ಮಹಿಳಾ ಮಂಡಲ ಒಕ್ಕೂಟ ಬಂಟ್ವಾಳ ಇದರ ಅಧ್ಯಕ್ಷರಾದ ಶ್ರೀಮತಿ ಧರ್ಮಾವತಿ ಪಿ ಇವರು ಬರಬೇಕಾಗಿ ಕೇಳಿಕೊಳ್ಳುತ್ತಾ ಇದ್ದೇನೆ. ಉದ್ಘಾಟಕರಾಗಿ ಶ್ರೀಮತಿ ಉಷಾ ನಾಯಕ್, ಉಪಾಧ್ಯಕ್ಷರು, ಜಿಲ್ಲಾ ಮಹಿಳಾ ಮಂಡಳಗಳ ಒಕ್ಕೂಟ ಮಂಗಳೂರು ಹಾಗೂ ಮುಖ್ಯ ಅತಿಥಿಗಳಾಗಿ ಶ್ರೀಮತಿ ಗಾಯತ್ರಿ ಕಂಬಲ್ಲಿ, ನಿವೃತ್ತ ಶಿಶು ಅಭಿವೃದ್ಧಿ ಯೋಜನಾಧಿಕಾರಿ, ಬಂಟ್ವಾಳ, ಜನಾರ್ದನ ಚೈಪೆ, ಆಕ್ಯುಪ್ರೆಷರ್ ತಜ್ಞರು,
ಬೇರಮಣ.
ಶ್ರೀಮತಿ ಹೇಮಲತಾ ದೇಸಾಯಿ, ಗೌರವಾಧ್ಯಕ್ಷರು, ಮಹಿಳಾ ಮಂಡಲ.
ವಂದಿಸುವೆ ವಂದಿಸುವೆ ಗಣನಾಯಕ, ವಂದಿಸುವೆ ತವ ಪದಕ್ಕೆ ವರದಾಯಕ, ವಂದಿಸುವೆ ವಂದಿಸುವೆ ಗಣನಾಯಕ. ಆವ ಪೂಜೆಯೇ ಇರಲಿ ಮೊದಲ ನಮನವು ನಿಮಗೆ, ಆವ ಪೂಜೆಯೇ ಇರಲಿ ಮೊದಲ ನಮನವು ನಿನಗೆ, ಆದಿ ಪೂಜೆಯ ಗೊಂಬಲಂಬೋದರ, ಆವ ಪೂಜೆಯೇ ಇರಲಿ ಮೊದಲ ನಮನವು ನಿನಗೆ, ಆದಿ ಪೂಜೆಯ ಗೊಂಬಲಂಬೋದರ, ಬಾಧೆಯೆಲ್ಲವ ಸಹಿಸು ಮೋದವ ಶವ ಸುರಿಸು ಗೌರಿ ಶಂಕರ ತನಯ ವಿಘ್ನೇಶ್ವರ, ಗೌರಿ ಶಂಕರ ತನಯ ವಿಘ್ನೇಶ್ವರ, ವಂದಿಸುವೆ ವಂದಿಸುವೆ ಗಣನಾಯಕ, ವಂದಿಸುವೆ ತವ ಪದಕ್ಕೆ ವರದಾಯಕ. ವ್ಯಾಸ ಹೇಳಿದ ಕತೆಯ ದೋಷವಿಲ್ಲದೆ ಬರೆದು, ವ್ಯಾಸ ಹೇಳಿದ ಕತೆಯ ದೋಷವಿಲ್ಲದೆ ಬರೆದು, ಹಾಸ ಬೀರುತ್ತ ನಿಂತ ಏಕದಂತ, ವ್ಯಾಸ ಹೇಳಿದ ಕತೆಯ ದೋಷವಿಲ್ಲದೆ ಬರೆದು, ಹಾಸ ಬೀರುತ್ತ ನಿಂತ ಏಕದಂತ, ಭಕ್ತಿ ತುಂಬಿದ ಮನದಿ ನಿತ್ಯ ಭಜಿಪೆವು ಹಾಡಿ, ಸತ್ಯ ಪಥದಲ್ಲಿ ನಡೆಸುವ ಕ್ರತುಂಡ, ಸತ್ಯ ಪಥದಲ್ಲಿ ನಡೆಸುವ ಕ್ರತುಂಡ, ವಂದಿಸುವೆ ವಂದಿಸುವೆ ಗಣನಾಯಕ, ವಂದಿಸುವೆ ತವ ಪದಕ್ಕೆ ವರದಾಯಕ.
ವೇದಿಕೆಯಲ್ಲಿರುವ ಎಲ್ಲ ಗಣ್ಯರು ಹಾಗೂ ಇಲ್ಲಿ ಸೇರಿದಂಥ ನಮ್ಮ ಮಹಿಳಾ ಮಂಡಳಿ,
ವಿಶ್ವ ಮಹಿಳಾ ದಿನಾಚರಣೆಯನ್ನು ಎಲ್ಲರೂ ಮಾರ್ಚ್ 8ರಂದು ಆಚರಣೆ ಮಾಡ್ತಾರೆ. ಮತ್ತೆ ಆ ಮಾರ್ಚ್ ಇಡೀ ತಿಂಗಳು ಸಹ ಮಹಿಳಾ ದಿನಾಚರಣೆಯನ್ನು ಯಾವಾಗ ಬೇಕಿದ್ರು ಆಚರಣೆ ಮಾಡ್ಬೋದು ಅಂತಿದೆ. ನಾವು ಸಭೆ ಮಾಡಿ ಒಂದು ತಿಂಗಳ ಹಿಂದೆ ಸಭೆ ಮಾಡಿ 23ಕ್ಕೆ ಮಾಡುವ ಅಂತ ಹೇಳುವ ಡೇಟನ್ನು ಫಿಕ್ಸ್ ಮಾಡಿದ್ದೆವು. ಅದರ ಎಡೆಯಲ್ಲಿ ಇಲೆಕ್ಷನ್ ಬಂತು, ಆಗ್ತದ ಇಲ್ವಾ, ಇನ್ನು ಏನ ತಕರಾರ ಅಂತ ಹೇಳ್ಕೊಂಡು ಸ್ವಲ್ಪ ನಿಧಾನ ಮಾಡಿದೆವು. ಮತ್ತೆ ಮೊನ್ನೆ ಸೋಮವಾರದಿಂದ ಮೀಟಿಂಗ್ ಸೇರಿ ಮತ್ತೆ ಇಲ್ಲ, ಈ ಕಾರ್ಯಕ್ರಮವನ್ನು ನಾವು ಮಾಡುವ, ಸಣ್ಣ ಮಟ್ಟದಲ್ಲಾದ್ರೂ ದೊಡ್ಡ ಮಟ್ಟ ಏನ ಹೇಗೆ ಜನ ಸೇರ್ತಾರೆ ಆ ರೀತಿಯಲ್ಲಿ ನಾವು ಮಾಡೋಣ ಅಂತ ಹೇಳಿ ಜನಾರ್ದನರನ್ನು ಕರೆದು ಆ ಒಂದು ಕಾರ್ಯಕ್ರಮವನ್ನು ಅಲ್ಲಿ ಮಾಡಿದ್ದು. ನಾನು ಹೋಗಿದ್ದೆ. ನನಗೆ ಇದು ಸ್ವಲ್ಪ ಮಹಿಳೆಯರಿಗೆ ಪ್ರಯೋಜನ ಆಗುವಂತಹ ಒಂದು ಕಾರ್ಯಕ್ರಮ ಅಂತ ಹೇಳಿ ಕಂಡಿದ್ದೆ. ಯಾಕೆಂತ ಹೇಳಿದ್ರೆ ಕೈ ಕಾಲು ನೋವು, ಬೆನ್ನು ಸೊಂಟ ನೋವು ಮಹಿಳೆಯರಿಗೆ ಮಾಮೂಲು. ಸ್ವಲ್ಪ ಏನಾದರೂ ಒಂದು ಮಹಿಳಾ ದಿನಾಚರಣೆ ಲೆಕ್ಕದಲ್ಲಿ ಒಂದು ಪ್ರಯೋಜನ ಆದ್ರೆ ಆಗಲಿ ಅಂತೇಳಿ ಅವರನ್ನು ನಾವು ಈ ಕಾರ್ಯಕ್ರಮಕ್ಕೆ ಕೇಳ್ಕೊಳ್ಳುವಾಗ ಬರ್ತೇನೆ ಅಂತೇಳಿ ಅವರು ಈ ಕಾರ್ಯಕ್ರಮವನ್ನು ಅವರನ್ನು ಸೇರಿಸಿಕೊಂಡು ನಾವು ಈ ಕಾರ್ಯಕ್ರಮವನ್ನು ಮಾಡಿದ್ವಿ. ಈ ಕಾರ್ಯಕ್ರಮದ ಉದ್ಘಾಟನೆಯನ್ನು ನಮ್ಮ ಜಿಲ್ಲಾ ಮಹಿಳಾ ಮಂಡಲದ ಒಕ್ಕೂಟದ ಅಧ್ಯಕ್ಷರಾದ ಚಂಚಲ ತೇಜೋಮಯ ಇವರು ಬರಬೇಕು ಅಂತೇಳಿ ಕೇಳಿಕೊಳ್ಳುವಾಗ ಅವರ ಸ್ವಾಗತವನ್ನು ಬಯಸ್ತೇನೆ.
ಇವರಿಗೆ ಭಾರತಿಯವರು ಹೂಕೊಟ್ಟು ಸ್ವಾಗತಿಸಬೇಕು ಅಂತ ಕೇಳಿಕೊಳ್ಳುತ್ತೇನೆ.
ಆ ಒಂದು ಚಿಕಿತ್ಸೆಯ ಬಗ್ಗೆ ನಮಗೆ ಮಾಹಿತಿ ಹಾಗೂ ಚಿಕಿತ್ಸೆ ಕೊಡಲಿಕ್ಕೆ ಇಲ್ಲಿ ಆಗಮಿಸಿದಂತ ಜನಾರ್ದನ್ ಸೈಪೆ ಇವರಿಗೆ ಸಹ ನಮ್ಮ ನಿಮ್ಮೆಲ್ಲರ ಪರವಾಗಿ ಹೃತ್ಪೂರ್ವಕ ಸ್ವಾಗತ. ಕಾರ್ಯಕ್ರಮಕ್ಕೆ ನಮ್ಮ ನಿಮ್ಮೆಲ್ಲರ ಪರಿಚಯಸ್ಥರು, ಸುಮಾರು ವರ್ಷದಿಂದ ಶಿಶು ಅಭಿವೃದ್ಧಿ ಇಲಾಖೆಯಲ್ಲಿ ಕಾರ್ಯನಿರ್ವಹಿಸಿಕೊಂಡು ಸಿಡಿಪಿಒ ಆಗಿ ಇತ್ತೀಚೆಗೆ ನಿವೃತ್ತಿ ಹೊಂದಿದಂತ ಶ್ರೀಮತಿ ಗಾಯತ್ರಿ ಕಂಬಳಿಯವರು. ಈ ಒಂದು ಒಕ್ಕೂಟ, ತಾಲೂಕು ಒಕ್ಕೂಟ ಪ್ರಾರಂಭ ಆಗುವಾಗ ಸಹ ಅಲ್ಲಿಂದ ಅವರು ನಮಗೆ ಮಾರ್ಗದರ್ಶನ ಮಾಡಿಕೊಂಡು ಈ ಒಂದು ಕಾರ್ಯಕ್ರಮದಲ್ಲಿ ನಮಗೆ ಪ್ರತಿ ಏನೇ ನಾವು ಕಾರ್ಯಕ್ರಮ ಮಾಡ್ತೇವೆ ಅಂತ ಹೇಳಿದ್ರು ಸಹ ನಮ್ಮ ಬೆನ್ನೆಲುಬಾಗಿ ನಿಂತು ನಮಗೆ ಮಾರ್ಗದರ್ಶನ ಮಾಡಿಕೊಂಡು ಬಂದಂತ ಗಾಯತ್ರಿ ಕಂಬಳಿ ಇವರು ನಮ್ಮ ಈ ಕಾರ್ಯಕ್ರಮಕ್ಕೆ ಬರಬೇಕು ಅಂತೇಳಿ ನಾವು ಕೇಳಿಕೊಂಡಾಗ ಅತ್ಯಂತ ಸಂತೋಷದಿಂದ ಈ ಒಂದು ಕಾರ್ಯಕ್ರಮಕ್ಕೆ ಆಗಮಿಸಿದ್ದಾರೆ. ಅವರಿಗೆ ನಮ್ಮ ನಿಮ್ಮೆಲ್ಲರ ಪರವಾಗಿ ಹೃತ್ಪೂರ್ವಕ ಸ್ವಾಗತವನ್ನು ಬಯಸ್ತೇನೆ. ಹಾಗೆ ಈ ಕಾರ್ಯಕ್ರಮದಲ್ಲಿ ನಮ್ಮ ಜೊತೆ ನಮ್ಮ ಜಿಲ್ಲಾ ಮಹಿಳಾ ಮಂಡಲದ ಒಕ್ಕೂಟದ ಗೌರವಾಧ್ಯಕ್ಷರು, ಗೌರವ ಸಲಹೆಗಾರರು ಆದ ಪ್ರೇಮಕ್ಕ ಅವರು, ನಮಗೆ ಪ್ರೇಮಲತಾ ರಾವ್ ಇವರು ಇದ್ದಾರೆ. ಅವರನ್ನು ನಮ್ಮ ನಿಮ್ಮೆಲ್ಲರ ಪರವಾಗಿ ಹೃತ್ಪೂರ್ವಕವಾಗಿ ಸ್ವಾಗತಿಸ್ತೇವೆ. ಹಾಗೆ ನಮ್ಮ ಮಹಿಳಾ ಮಂಡಲದ ಗೌರವಾಧ್ಯಕ್ಷರಾದ ಹೇಮಲತಾ ಡಿ ಸಾಲಿಯಾನ್ ಅವರು ನಮ್ಮ ಜೊತೆ ಇದ್ದಾರೆ. ಅವರಿಗೂ ನಮ್ಮ ನಿಮ್ಮೆಲ್ಲರ ಪರವಾಗಿ ಹೃತ್ಪೂರ್ವಕ ಸ್ವಾಗತ. ಉಪಾಧ್ಯಕ್ಷರಾದ ಮೀನಾಕ್ಷಿ ಆರ್ ಪೂಜಾರಿ ಅವರು ನಮ್ಮ ಜೊತೆ ಇದ್ದಾರೆ. ಅವರಿಗೂ ನಮ್ಮ ನಿಮ್ಮೆಲ್ಲರ ಪರವಾಗಿ ಹೃತ್ಪೂರ್ವಕ ಸ್ವಾಗತ.
ತಾಲೂಕು ಹಾಗೂ ನಮ್ಮ ಮಹಿಳಾ ಮಂಡಲದ ಒಕ್ಕೂಟದ ಅಧ್ಯಕ್ಷರಾದ ಧರ್ಮಾವತಿ ಇವರಿಗೆ ಹೀಗೆ
ಮತ್ತೊಮ್ಮೆ ಮಹಿಳಾ ದಿನಾಚರಣೆಯ ಶುಭಾಶಯಗಳನ್ನು ಕೋರುತ್ತೇನೆ. ಮತ್ತು ಲಿಂಗ ಸಮಾನತೆಯನ್ನು ಪ್ರತಿಪಾದಿಸಲು ಆಚರಿಸಲಾಗುತ್ತದೆ. ಈ ಆಚರಣೆಯು ಮಹಿಳೆಯರ ಲಿಂಗ ಸಮಾನತೆ ಮತ್ತು ಮಹಿಳಾ ಹಕ್ಕುಗಳ ಕುರಿತಾಗಿ ಬಹಳ ಮಹತ್ವ ಹೊಂದಿದೆ. ವಿಶ್ವದಾದ್ಯಂತ ಮಹಿಳೆಯರ ಆರ್ಥಿಕ, ಸಾಂಸ್ಕೃತಿಕ, ರಾಜಕೀಯ, ವಿಜ್ಞಾನ ಹಾಗೂ ಕ್ರೀಡಾ ಕ್ಷೇತ್ರಗಳಲ್ಲಿ ಸಾಧನೆ ಮಾಡಿ.
ಗುಡಿಸುವುದು ದಿನ ಇದೆ ನಮ್ಮಲ್ಲಿ. ಅದರಲ್ಲಿ ಏನಿದೆ, ಒಂದು ನಾಲ್ಕು ತರಗೆಲೆ ಅವರದ್ದು ಬಿದ್ದಿದೆ, ಅದನ್ನು ಗುಡಿಸಿಕೊಳ್ತೇವೆ. ಸೊ ಈ ತರದಲ್ಲಿ ನಾವು ಅದನ್ನೆಲ್ಲ ವ್ಯವಸ್ಥೆಯನ್ನು ಮಾಡಿಕೊಂಡು ಬಂದ್ರೆ ಗೊತ್ತಾಯ್ತಲ್ಲ, BP ಹೇಗೆ ಬರುದಂತ ಈಗ ಗೊತ್ತಾಯ್ತು. ಅದನ್ನು ಯಾರಲ್ಲಿ ಮಕ್ಕಳು ನೋಡಿ, ಅದು ಆತ್ಮಗಳು ಬೇರೆ ಬೇರೆ. ನೀವು ಸುಮ್ಮನೆ ನಾನು ಹೇಳಿದಾಗೆ ಇರಬೇಕು ಅಂತ ಹೇಳಿದ್ರೆ ಅದು ಹಾಗೆ ಇರುವುದಿಲ್ಲ. ಸೊ ಆತ್ಮಗಳು ಅದಕ್ಕೆ ತುಂಬಾ ವ್ಯತ್ಯಾಸ. ನಾವು ಪಾಪ ಅವರು ಕೂಡ ಏನೋ ಅವರು ಮಾಡಬೇಕಾದ್ದನ್ನು ಮಾಡಿಯೇ ಮಾಡಬೇಕು. ನಾವು ಅವರನ್ನು ವಿರೋಧಿಸುವುದಲ್ಲ. ಆದಷ್ಟು ನಾವು ಮಕ್ಕಳಿಗೆಲ್ಲ ಒಳ್ಳೆಯ ವಿಚಾರವನ್ನು ಹೇಳಿಕೊಡುವಂಥದ್ದು, ಅದು ಅವರದ್ದೇ ಏನ್ ಮಾಡಬೇಕು ಅದು ಅವರೇ ಆಗುವಂಥದ್ದು. ನಾವು ಮಾಡಿಟ್ಟದ್ದಲ್ಲ, ಅದು ಮೊದಲೇ ಆಗಿದೆ.
ಗಂಡನ ಹೆಸರು ರವೀಂದ್ರ ಕಂಬಳಿ, ಮಾಜಿ ಜಿಲ್ಲಾ ಪಂಚಾಯತ್ ಸದಸ್ಯರು. ಇವರಿಗಿಬ್ಬರು ಮಕ್ಕಳು, ಪ್ರದ್ಯುಮ್ನ ಕಂಬಳಿ ಮತ್ತು ಪ್ರಣಮ್ಯ ಕಂಬಳಿ. ಇವರ ಹುದ್ದೆ ಶಿಶು ಅಭಿವೃದ್ಧಿ ಯೋಜನಾಧಿಕಾರಿ ಬಂಟ್ವಾಳ, ಈಗ ನಿವೃತ್ತ ಹೊಂದಿದ್ದಾರೆ. ಇವರ ಸರಕಾರಿ ಸೇವೆ 1986ರಲ್ಲಿ ಮೇಲ್ವಿಚಾರಕನಿಯಾಗಿ ದಾವಣಗೆರೆ ಚನ್ನಗಿರಿಯಲ್ಲಿ ಸೇವೆ ಸಲ್ಲಿಸಿದ್ದಾರೆ. ಹಾಗೆ 1999ರಲ್ಲಿ ಬಂಟ್ವಾಳ ತಾಲೂಕಿನ ಬೆಳ್ತಂಗಡಿಯಲ್ಲಿ ಹಿರಿಯ ಮೇಲ್ವಿಚಾರಕಿಯಾಗಿ ಸೇವೆ ಸಲ್ಲಿಕೆ ಮಾಡಿದ್ದಾರೆ. ಹಾಗೆಯೇ 2020ರಲ್ಲಿ ಬಂಟ್ವಾಳ ಶಿಶು ಅಭಿವೃದ್ಧಿ ಯೋಜನಾಧಿಕಾರಿಯಾಗಿ ಕರ್ತವ್ಯ ನಿರ್ವಹಣೆ. 2023 ಜುಲೈ ತಿಂಗಳಲ್ಲಿ ಬಂಟ್ವಾಳ ತಾಲೂಕಿನಲ್ಲಿ ನಿವೃತ್ತಿ. ಹಾಗೂ ಸರಕಾರಿ ನೌಕರರ ಸಂಘದ ಬಂಟ್ವಾಳ ಶಾಖೆಯಲ್ಲಿ ಉಪಾಧ್ಯಕ್ಷರು ಆಗಿ ಕರ್ತವ್ಯ ನಿರ್ವಹಣೆ ಹಾಗೂ ಇತರ ಸಂಘ ಸಂಸ್ಥೆಯ ಒಟ್ಟಿಗೆ ಪರೋಕ್ಷವಾಗಿ ಸಹಕಾರ ನೀಡಿರುತ್ತಾರೆ.
ಬನ್ನಿ ಸ್ನೇಹಿತರೆ, ಊಟ ಮಾಡೋ. ಊಟಕ್ಕೇನೆಲ್ಲ ಇತ್ತಂದರೆ ಅಲಸಂಡೆ ಪಲ್ಯ, ಉಪ್ಪಿನಕಾಯಿ, ರೈಸ್, ಸಾರು, ಸಾಂಬಾರು, ಮೆಣಸು ಬಜ್ಜಿ, ಮತ್ತು ಇಲ್ಲಿ ನೋಡಿ ಸಾಂಬಾರಿತ್ತು, ಹಾಗೆ ಕ್ಷೀರ ಇತ್ತು, ಮಜ್ಜಿಗೆ ನೀರಿತ್ತು. ಊಟ ಕೂಡ ಚೆನ್ನಾಗಿತ್ತು. ಬ್ಲಾಗನ್ನು ಇಲ್ಲಿಗೆ ಎಂಡ್ ಮಾಡುವ. Thank you ಸ್ನೇಹಿತರೆ. ನಾಳೆ ಹೊಸ ಬ್ಲಾಗ್ ರೆಸಿಪಿ ಸಿಗೋಣ. ಅಲ್ಲಿವರೆಗೆ ಟೇಕ್ ಕೇರ್, ಬಾಯ್ ಬಾಯ್.